ನಮ್ಮ ಜೀವನದಲ್ಲಿ ಕೆಲವರು ಇರ್ತಾರೆ, ನಾವು ಸಿನ್ಸಿಯರಾಗಿ ಪ್ರೀತಿಸಿದವರು, ಟೈಮ್ ಕೊಟ್ಟವರು, ವ್ಯಾಲ್ಯೂ ಕೊಟ್ಟವರು. ಆದರೆ ಒಂದು ದಿನ ಅವರು ಸರಳವಾಗಿ ಹೇಳಿಬಿಡ್ತಾರೆ, ನನಗೆ ಇದು ಬೇಡ ಅಂತ. ಆ ಮಾತು ನಮ್ಮ ಈಗೋಗೆ ಅಲ್ಲ, ನಮ್ಮ ಆತ್ಮಕ್ಕೆ ಬಡಿತದೆ. ಅಲ್ಲಿ ಶುರುವಾಗುತ್ತೆ ಕನ್ಫ್ಯೂಷನ್, ಓವರ್ ಥಿಂಕಿಂಗ್, ನಾನು ಏನು ತಪ್ಪು ಮಾಡಿದ್ನಾ ಅನ್ನುವಂಥ ಪ್ರಶ್ನೆ. ಆದರೆ ಸತ್ಯ ಏನು ಗೊತ್ತಾ ಸ್ನೇಹಿತರೆ? ಅವರು ನಿನ್ನನ್ನು ತಿರಸ್ಕರಿಸಿದ ದಿನದಿಂದ ನಿನ್ನ ಜೀವನ ನಿನ್ನ ಕೈಗೆ ಮರಳಿ ಬಂದ ದಿನ ಆಗಿರುತ್ತೆ. ಬಹುಜನ ಮಾಡೋ ದೊಡ್ಡ ತಪ್ಪು ಏನಂದರೆ, ಬೇಡ ಅಂದವ್ರನ್ನ ಕನ್ವಿನ್ಸ್ ಮಾಡಬೇಕು ಅಂತ ಯೋಚಿಸೋದು, ಎಕ್ಸ್ಪ್ಲನೇಷನ್ ಕೊಡೋದು, ಎಮೋಷ್ನಲ್ ಮೆಸೇಜ್ ಕಳಿಸೋದು, ತಮ್ಮ ವರ್ತ್ ಪ್ರೂವ್ ಮಾಡೋ ಪ್ರಯತ್ನದಲ್ಲಿ ಇರ್ತಾರೆ. ಆ ಕ್ಷಣದಲ್ಲಿ ನೀನು ಅವರ ಮುಂದೆ ಮನುಷ್ಯನಾಗಿ ಅಲ್ಲ, ಆಪ್ಷನ್ ಆಗಿ ನಿಂತಿರ್ತೀಯ. ನೀನು ಒಂದು ವಿಷಯನ ಅರ್ಥ ಮಾಡಿಕೊಳ್ಬೇಕು. ಒಬ್ಬನು ಬೇಡ ಅಂದಿದ್ದಾನೆ ಅಂದರೆ ಅವನು ನಿನ್ನ ಸಂಪೂರ್ಣ ವ್ಯಕ್ತಿತ್ವ ನೋಡಿಲ್ಲ. ಅವನು ನೋಡಿದ್ದು ನೀನು ಆ ಸಮಯದಲ್ಲಿ ನೀಡಿದ ಎನರ್ಜಿ ಮಾತ್ರ ಆಗಿರುತ್ತೆ. Neediness, over care, fear of losing, ಇವು ಪ್ರೀತಿ ಅಲ್ಲ, ಇವು ಇನ್ಸೆಕ್ಯೂರಿಟಿ ಆಗಿರುತ್ತೆ. ನಿಜ ಹೇಳಬೇಕಂದ್ರೆ ಜನರು ಸ್ಟ್ರಾಂಗ್ ಪೀಪಲ್ಗೆ ಆಕರ್ಷಿತರಾಗ್ತಾರೆ. ಸ್ಟ್ರಾಂಗ್ ಅಂದರೆ ಶೂಟ್ ಮಾಡೋನು ಅಲ್ಲ, ಸ್ಟ್ರಾಂಗ್ ಅಂದರೆ ತನ್ನ ಎಮೋಷ್ನಲ್ ಕಂಟ್ರೋಲ್ ಮಾಡೋನು ಅಂತ ಅರ್ಥ. ಅದಕ್ಕೆ ಸೈಲೆನ್ಸ್ ಪವರ್ಫುಲ್ ಆಗಿರುತ್ತೆ. ಸೈಲೆನ್ಸ್ ಅಂದರೆ ಈಗೋ ಅಲ್ಲ, ಸೈಲೆನ್ಸ್ ಅಂದರೆ Self-respect ಆಗಿರುತ್ತೆ ಸ್ನೇಹಿತರೆ. ನೀನು ಸಡನ್ನಾಗಿ ಮೆಸೇಜ್ ನಿಲ್ಲಿಸಿದಾಗ, ಕಾಲ್ ನಿಲ್ಲಿಸಿದಾಗ, ಎಕ್ಸ್ಪ್ಲನೇಷನ್ ನಿಲ್ಲಿಸಿದಾಗ ಅವರ ಮನಸ್ಸಿನಲ್ಲಿ ಒಂದು ಡಿಸ್ಟರ್ಬೆನ್ಸ್ ಹುಟ್ಟುತ್ತೆ. ಇವನು ಇಷ್ಟು ಈಸಿಯಾಗಿ ಹೋಗ್ಬಿಟ್ನಾ, ಇವನು ಮೂವ್ ಆನ್ ಆಗಿದ್ನಾ, ನಾನು ಅವನಿಗೆ ಮ್ಯಾಟ್ರ್ ಆಗಿಲ್ವಾ? ಈ ಪ್ರಶ್ನೆಗಳೇ ಅಟ್ರಾಕ್ಷನ್ನ ಮೊದಲ ಬೀಜವಾಗಿರುತ್ತೆ. ನೀನು ಚೇಸ್ ಮಾಡಿದಷ್ಟು ಅವರು ದೂರ ಹೋಗ್ತಾರೆ. ನೀನು ಕಾಮ್ ಆಗಿ ನಿಂತಷ್ಟು ಅವರು ನಿನ್ನ ಪ್ರೆಸೆನ್ಸನ್ನು ಫೀಲ್ ಮಾಡ್ತಾರೆ. ಇದು ಸೈಕಾಲಜಿ ಸ್ನೇಹಿತರೆ, ಸಿನಿಮಾ ಅಂತೂ ಅಲ್ಲ. ಇಲ್ಲಿ ಒಂದು ಡೀಪ್ ಟ್ರೂತ್ ಇದೆ. ಜನರು ನಿನ್ನನ್ನು ಮಿಸ್ ಮಾಡೋದು ನೀನು ಇದ್ದಿದ್ದಕ್ಕೆ ಅಲ್ಲ, ನೀನು ಇದ್ದಾಗ ಅವರು ಫೀಲ್ ಮಾಡಿದ ಫೀಲಿಂಗ್ಗೆ ಮಾತ್ರ. ಅದು ಇಂಪಾರ್ಟೆನ್ಸ್ ಆಗಿರಲಿ, ಸೇಫ್ಟಿ ಆಗಿರಲಿ ಅಥವಾ ಅಟೆನ್ಷನ್ನೇ ಆಗಿರಲಿ, ನೀನು ಅದನ್ನು ಫೋರ್ಸ್ ಮಾಡಿದರೆ ಅದು ಚೀಪ್ ಆಗಿಬಿಡತ್ತೆ. ಅದಕ್ಕೆ ಎನರ್ಜಿ ಶಿಫ್ಟ್ ಬೇಕು. ನೀನು ಈಗ ಫೋಕಸ್ ಮಾಡಬೇಕಾದದ್ದು ಅವರನ್ನಲ್ಲ, ನಿನ್ನನ್ನು, ನಿನ್ನ ರುಟೀನ್, ನಿನ್ನ ಡಿಸಿಪ್ಲಿನ್, ನಿನ್ನ ಬಾಡಿ, ನಿನ್ನ ಸ್ಕಿಲ್ಸ್ ಮತ್ತು ನಿನ್ನ ಫ್ಯೂಚರ್. ನೀನು ಒಳಗಿನಿಂದ ಸ್ಟೇಬಲ್ ಆಗ್ತಾ ಹೋದಂತೆ ನಿನ್ನ ಔರ ಚೇಂಜ್ ಆಗಿರುತ್ತೆ. ಅವರ ಎಕ್ಸ್ಪ್ಲೇಷನ್ ಕೇಳಲ್ಲ, ಅದು ಆಟೋಮೆಟಿಕಲಿ ಅಟ್ರಾಕ್ಟ್ ಮಾಡುತ್ತೆ. ಬಹುಜನ ಗ್ಲೋ ಅಪ್ ಅನ್ನೋದು ರಿವೆಂಜ್ ಅಂದುಕೊಳ್ಳುತ್ತಾರೆ, ಅವನಿಗೆ ತೋರಿಸಬೇಕು ಅಂತ. ಅದು ಚೈಲ್ಡಿಶ್ ಆಗಿರುತ್ತೆ. ರಿಯಲ್ ಗ್ರೋತ್ ಅಂದರೆ ಸೈಲೆಂಟ್ ಆಗಿರುತ್ತೆ. No status, no sad quotes, no indirect attacks. Calm life is the loudest reply ಆಗಿರುತ್ತೆ ಸ್ನೇಹಿತರೆ. ಒಂದು ದಿನ ಅವರು ಕಾಂಟ್ಯಾಕ್ಟ್ ಮಾಡಿದರೆ ಅಲ್ಲಿ ನೀನು ಫೇಲ್ ಆಗಬಾರ್ದು. ಅಲ್ಲಿ ಓಲ್ಡ್ ಎಮೋಷ್ನಲ್ ಓಪನ್ ಮಾಡಬೇಡ. ಪಾಸ್ಟ್ ನಡೆದು ಹೋದಂಥ ಘಟನೆಗಳನ್ನು ತೆಗಿಬೇಡ. ನಿನ್ನಿಂದ ನೋವು ಆಯಿತು ಅಂತ ಹೇಳಬೇಡ.
ಸ್ಟ್ರಾಂಗ್ ರೆಸ್ಪಾನ್ಸ್ ಶಾರ್ಟ್ ಆಗಿರುತ್ತೆ, ಗ್ರೌಂಡೆಡ್ ಆಗಿರುತ್ತೆ. "Hope you are doing well" ಇಷ್ಟೇ ಹೇಳಿ ಸುಮ್ಮನಾಗಿ ಬಿಡು. ಇದು ಕೇಳೋಕೆ ಸ್ಟ್ರೇಂಜ್ ಆಗ್ಬೋದು, ಆದರೆ ಸತ್ಯ ಏನಂದರೆ ನೀನು ಅವರನ್ನು ಮತ್ತೆ ಸೆಳೆಯೋದು ಅವರಿಗಾಗಿ ಮಾಡೋ ಪ್ರಯತ್ನದಿಂದ ಅಲ್ಲ. ನೀನು ನಿನ್ನ ಲೈಫ್ ಇಂಪ್ರೂವ್ ಮಾಡಿದಾಗ ಅವರು ತಮ್ಮ ತಪ್ಪನ್ನು ರಿಯಲೈಸ್ ಮಾಡೋದು. ಒಬ್ಬನು ಅಥವಾ ಒಬ್ಬಳು ನಿನ್ನನ್ನು ಬೇಡ ಅಂದಿದ್ದಾನೆ ಅಂದರೆ ಅವನು ನಿನ್ನ ಡೆಸ್ಟಿನಿಯ ವಿಲನ್ ಅಲ್ಲ, ಅವನು ನಿನ್ನ ಲೈಫ್ನಲ್ಲಿ ನೆಕ್ಸ್ಟ್ ವರ್ಷನ್. ನೀನು ಚೇಸ್ ಮಾಡಬೇಡ, ನೀನು ಚೇಂಜ್ ಆಗು. ಚೇಂಜ್ ಆದವರನ್ನು ಜನ ತಾನೇ ಹುಡುಕೋದು. ಕೊನೆಯದಾಗಿ, ನಿನ್ನ ಮೌಲ್ಯವನ್ನು ನೀನೇ ಕಟ್ಟಿಕೋ. ಅದನ್ನು ಬೇಡ ಅನ್ನೋ ಹಕ್ಕು ಇಲ್ಲಿ ಯಾರಿಗೂ ಇರೋದಿಲ್ಲ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.